ನೋಡಿ ಅಲ್ಲಿ ನವಿಲು ಕೂಗ್ತಾ ಇದೆ ಹಾಯ್ ನಾನು ನಿಮ್ಮ ಮಾಷಾ ಪ್ರಕಾಶ್ ಎಲ್ಲರೂ ಹೇಗಿದ್ದೀರಾ ನಾನು ಚೆನ್ನಾಗಿದ್ದೀನಿ ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ನೋಡಿ ಎಲ್ಲ ಹೊಸ್ದಾಗಿ ಲೇಔಟ್ ಸ್ಟಾರ್ಟ್ ಆಗಿದೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಇದೊಂದು ಚಿಕ್ಕ ಕೆರೆ ಇತ್ತು ಅದನ್ನು ಇದ್ದಾರೆ ಮನೆ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಾ ಇದೆ ನಮ್ಮ ಯಜಮಾನ್ರು ನನ್ನ ಮಗ ಮತ್ತು ನನ್ನ ತಂಗಿ ಎಲ್ಲ ವಾಕಿಂಗ್ ಮಾಡ್ತಾ ಇದ್ದಾರೆ ಇವತ್ತು ಅಡುಗೆಗೆ ಆವತ್ತು ಹಲಸಿನ ಕಟ್ ಮಾಡಿದ್ವಲ್ಲ ಹಲಸಿನಕಾಯಿ ಬೀಜ ಇತ್ತು ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ ಬಿಸಿಲು ಬಿಟ್ಟಿದ್ವಿ ಎಲ್ಲ ಒಣಗಿದೆ ಈಗ ಇದ್ರ ಸಿಪ್ಪೆ ಎಲ್ಲ ಬಿಡ್ಕೊಳ್ಳೋಣ ಸ್ವಲ್ಪ ಜಜ್ಜಿದ್ರೆ ಈ ರೀತಿ ಈ ರೀತಿ ಸಿಪ್ಪೆ ಬಿಡಿಸ್ಕೋಬೇಕಿ ಹಲಸಿನಕಾಯಿ ಎಲ್ಲ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ ಮತ್ತು ತರಕಾರಿ ಆಲೂಗಡ್ಡೆ ಮತ್ತು ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಖಾರ ರುಬ್ಬೋದಕ್ಕೆ ಸ್ವಲ್ಪ ಕಾಯಿ ಒಂದು ಈರುಳ್ಳಿ ಕೊತ್ತಂಬರಿ ಸೊಪ್ಪು ಟೊಮೊಟೊ ಸ್ವಲ್ಪ ಹುರ್ಗಡ್ಡೆ ಇದಕ್ಕೆ ಕಾಳು ತಣ್ಣಿಕಾಳು ತಗೊಂಡಿದ್ದೀನಿ ರುಬ್ಬೋದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಒಗ್ಗರಣೆಗೆ ಈರುಳ್ಳಿ ಕರ್ಮೇಣ್ ಸೊಪ್ಪು ಮತ್ತು ಸಾಸಿವೆ ಇದನ್ನು ಬಿಟ್ಕೊಂಡಿದ್ದೀನಿ ಈಗ ಹಣಸಿನಕಾಯಿ ಸಾಂಬಾರು ನಾವು ಯಾವ ರೀತಿ ಮಾಡ್ತೀವಿ ಬನ್ನಿ ತೋರಿಸ್ತೀನಿ ಮೊದಲು ಕಣ್ಣಲ್ಲಿ ಹಾಕಿ ಕುಕ್ಕರ್ಗೆ ಒಂದು ಎರಡು ದಿಶರ್ ಕುಪ್ಸ್ಕೊಂಬಿಡೋಣ ಕಾಳು ರೈಸ್ ಕಾಳು స్వల్ప నీరు కుక్కర్ట్ కళ స్వల్ప సాంబార్ కారణ కొత్తిమరి సొప్పు ఈరు కారు బెళ్ళు స్వల్ప ఒకర్ బాట్లు

ತಂಗಿ ಡೇಟ್ ಮಾಡ್ತಿದ್ದಾಳಲ್ಲ ಬೆಳಗ್ಗೆ ಏನೂ ತಿನ್ನೋದಿಲ್ಲ ಬಟ್ಟಿನಲ್ಲಿಕಾಯಿ ಜ್ಯೂಸ್ಗೆ ರೆಡಿ ಮಾಡ್ತಾ ಇದ್ದೀನಿ ಬಟ್ಟಿನಾಲಿಕಾಯಿ ಒಂದು ಕ್ಯಾರೆಟು ಕರ್ಬೇವಿನ ಸೊಪ್ಪು ಮತ್ತು ಶುಂಠಿ ಒಂದು ಸ್ವಲ್ಪ ಹಾಕಿ ಜ್ಯೂಸ್ ಮಾಡಿ ಕೊಡ್ತೇನೆ ತಿನ್ನಲಿ ಕೈ ಜ್ಯೂಸ್ ಮಾಡೋದಕ್ಕೆ ಹಾಕ್ತಿದೀನಿ ಇವೆಲ್ಲಾನು ಸ್ವಲ್ಪ ಬಸಾಲ್ಟ್ ಸ್ವಲ್ಪ ನೀರು ಹಾಕಿ ರೊಕ್ಕೋ ಬನ್ನಿ

espera aí né? até que eu né?

సాంబార్ ఎస్ బో అు నీరా ఇచ్చినా ఇక రుచికి తు ఉతాయి ఒ నిమిష సాంబారు వేయకు ಇನ್ನೊಂದು ಐದು ನಿಮಿಷ ಇದೇ ರೀತಿ ಬೇಯಿಸೋಣ ಸಾಂಬಾರು ರೆಡಿ ಆಗುತ್ತೆ ಈಗ ಸಾಂಬಾರು ಚೆನ್ನಾಗಿ ಬೆಂಬಿದ್ದೆ ಸಿನ್ಕಾಯಿ ಬೀಜದ ಸಾಂಬಾರ್ ರೆಡಿ ಬಟ್ಟೆ ಮಲ್ಕಾಯಿ ಜ್ಯೂಸ್ ರೆಡಿ ಮಾಡಿದ್ನಲ್ಲ ಈಗ ಕೊಡ್ತಾ ಇದ್ದೀನಿ ಅವರೆಲ್ಲ ಬಂದಿದ್ದಾರೆ ಈಗ ವಾಕಿಂಗ್ ಮುಗಿಸ್ಕೊಂಡು ಮತ್ತೆ ಇದ್ರ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು ಇದು ಬ್ಲ್ಯಾಕ್ ರೈಸ್ ಮಾಲ್ಟು ಶುಗರ್ ಇವ್ರು ಕುಡಿದ್ರೆ ಸ್ವಲ್ಪ ಸ್ವಲ್ಪ ಶುಗರ್ ಕಮ್ಮಿ ಆಗುತ್ತೆ ಕಂಟ್ರೋಲ್ ಆಗುತ್ತೆ ನಮ್ಮ ಮನೆಯವ್ರಿಗೆ ಶುಗರ್ ಇರೋದ್ರಿಂದ ಇದನ್ನು ನಾನು ದಿನ ಬೆಳಗ್ಗೆ ಮಾಡಿಕೊಡ್ತೀನಿ ಅವ್ರಿಗೆ ಅವ್ರಿಗೆ ಆಲ್ರೆಡಿ ಕ ಕಂಟ್ರೋಲ್ ಆಗಿದ್ದೆ ಇದನ್ನು ನಾನು ಸೇಲ್ಸು ಸೇಲ್ಸುದ ಮಾಡ್ತೀನಿ ಇದ್ರ ಬಗ್ಗೆ ನಾನು ಬೇರೆ ಎಪಿಸೋಡ್ ಮಾಡಿ ನಿಮಗೆ ಹೇಳ್ತೀನಿ ಸ್ನೇಹಿತರೆ ಇದು ಬ್ಲ್ಯಾಕ್ ರೈಸ್ ಮಾಲ್ಟ್ ಅಂತ ಅಂದ್ಬಿಟ್ಟು ಮಾಡಿ ಅಂದ್ಕೊಟ್ಟಿದ್ದಾಳೆ ನನ್ನ ಮಿಸ್ಸಸ್ ನನಗೆ ಶುಗರ್ ಆಲ್ಮೋಸ್ಟ್ ಅಲ್ಲೂ ಟೂ ಹಂಡ್ರೆಡ್ ಕ್ಲಾಸಾಗಿ ಆಲ್ಮೋಸ್ಟ್ ಒಂದು ಒಂದು ತ್ರೀ ಹಂಡ್ರೆಡ್ ತನಕನೂ ಬಂದ್ಬಿಟ್ಟಿತ್ತು ನನಗೆ ತುಂಬ ಸುಸ್ತಾಗ್ತಿತ್ತು ಆಮೇಲೆ ಬಾಯೆಲ್ಲ ಒಣಿಕೊಳ್ಳೋದಿಲ್ಲ ಆಗ್ತಿತ್ತು ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿದಾಗ ಟ್ಯಾಬ್ಲೆಟ್ ತಗೊಳಬೇಕು ಅಂತೇಳಿ ಟ್ಯಾಬ್ಲೆಟ್ ಕೊಟ್ಬಿಟ್ರು ಸೊ ಟ್ಯಾಬ್ಲೆಟ್ ತಿಂತಿರ್ಬೇಕಂದ್ರೆ ನನ್ನ ಮಿಸ್ಸಸ್ ಏನು ಮಾಡಿದ್ರು ಟ್ಯಾಬ್ಲೆಟ್ ಏನಕ್ಕೆ ಸ್ವಲ್ಪ ಅವಾಯ್ಡ್ ಮಾಡಿ ಅಂಥೇಳಿ ಇವರು ಎಲ್ಲ ಥರ ಎಕ್ಸ್ಪ್ಲೇನ್ ಮಾಡಿ ನನಗೆ ಈ ಮಾಲ್ಟನ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡೋದು ಈ ಮಾಲ್ಟ್ ಯಾವ ರೀತಿ ಅಂದರೆ ನಾನು ಬೆಳಗ್ಗೆ ಹೊತ್ತು ವಾಕಿಂಗ್ ಹೋಗಿ ಬಂದ ಮೇಲೆ ಒಂದು ಒಂದು ಲೋಟ ಒಂದೂವರೆ ಲೋಟ ಕುತ್ಕೊಂಡು ಹೋಗ್ಬಿಡ್ತೀನಿ ಆಮೇಲೆ ನಾನು ಊಟ ತಿಂಡಿ ಏನು ಮಾಡಲ್ಲ ತಿಂಡಿ ಏನು ಬೇಕಾಗಿಲ್ಲ ಫಸ್ಟು ಟೂ ಟೈಮ್ಸ್ ಮಾತ್ರ ನನಗೆ ಒಂದು ಟೂ ಡೇಸು ಹಸು ಥರ ಬಂತು ಅವಾಗ ಹೋಗೋದು ಇವ್ರಿಗೆ ಹೇಳ್ದಂತಿನಿ ನಾನೇ ಒಂದು ಒಂದು ಇಡ್ಲಿ ತಿನ್ಬಿಡೋದು ಅಲ್ಲ ರಸ್ ಬಿಸ್ಕೆಟ್ ತಿನ್ನೋದು ಈ ಥರ ಮಾಡ್ತಾಯಿದ್ದೆ ಬಟ್ ಕಾಲಕ್ರಮೇಣ ಬರ್ತಾ ಬರ್ತಾ ಇದನ್ನೇ ನಾನು ಅಭ್ಯಾಸ ಮಾಡ್ಕೊಂಡ್ಮೇಲೆ ತುಂಬ ಆಗ್ಬಿಡ್ತು ನನ್ನ ನನ್ನ ಬಾಡಿಗೆ ಕರೆಕ್ಟ್ ಆಗ್ಬಿಡ್ತು ಮತ್ತು ನನಗೆ ಬಾಯಿ ಉಳಿಕೊಳ್ಳೋದಿರಲಿ ಸುಸ್ತಾಗೋದಿರಲಿ ಏನೂ ಆಗ್ತಿರಲಿಲ್ಲ ಲವಲೌಕೆಯಿಂದ ಚೆನ್ನಾಗಿರ್ತಿದ್ದೆ ಮತ್ತು ನಾನು ಒಂದು ಬಾಡಿ ಫಿಟ್ನೆಸ್ಸು ತುಂಬ ಚೆನ್ನಾಗಾಯಿತು ಎಲ್ಲ ಚೆನ್ನಾಗಿ ವರ್ಕೌಟ್ ಆಗ್ತಿದ್ದೆ ಮತ್ತು ನಿಜ ಪ್ರಾಮಿಸ್ ನಾನು ಯಾವುದೂ ನಂಬೋನಲ್ಲ ಅಷ್ಟು ಬೇಗ ನಂಬನಲ್ಲ ಯಾರೇ ಆಗಲಿ ನಾನು ಎಂಟಿ ಮಾಡಿಕೊಳ್ಳಲಿ ನೀವು ಇನ್ನೊಬ್ಬರೇ ಕೊಡಲಿ ನಾನು ನಂಬನಲ್ಲ ಬಟ್ ನಾನು ಸ್ವತಃ ಇದನ್ನು ತಗೊಂಡು ನಾನು ಕುಡಿದು ನನಗೆ ಗೊತ್ತಾದ ಮೇಲೆ ನನಗೆ ಇದ್ರ ಮೇಲೆ ನಂಬಿಕೆ ಬಂದು ನಾನು ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಮತ್ತು ಇವಾಗ ನನ್ನ ಶುಗರ್ ಶುಗರ್ ಲೆವೆಲ್ ಒನ್ ಸಿಕ್ಸ್ಟಿ ಬಂದಿದೆ ಸೀರಿಯಸ್ಲಿ ಹಂಡ್ರೆಡ್ ಪರ್ಸೆಂಟ್ ಶುಗರ್ ಲೆವೆಲ್ ನಂದು ಟೂ ಹಂಡ್ರೆಡ್ ಕ್ರಾಸ್ ಆಗಿ ತ್ರೀ ಹಂಡ್ರೆಡ್ ಹತ್ರ ಇದ್ದದ್ದು ಒನ್ ಸಿಕ್ಸ್ಟಿ ಬಂದಿದೆ ತುಂಬ ಚೆನ್ನಾಗಿದೆ ಥ್ಯಾಂಕ್ ಯು ಇದು ತಗೋತಾ ಇದ್ದೀನಿ ಇದು ಡಯಟ್ ಒಂದು ಭಾಗ ಆದರೆ ಇದಕ್ಕೂ ಮುಂಚೆ ನಾನು ನಮ್ಮ ಮಗ್ಗಾನ ಮಾಡಿದ್ರು ವೆಯ್ಟ್ ಲಾಸ್ ಪೌಡ್ರ್ ತೊಗೊತಾ ಇದ್ದೀನಿ ವೆಯ್ಟ್ ಲಾಸ್ ಪೌಡ್ರ್ ತೊಗೊಂಡು ಇದೊಂದು ಜ್ಯೂಸ್ ಕುಡ್ಕೊಂಡು ಹೋದರೆ ಈ ಬೆಳಗಿನ ಟಿಫಿನ್ ಮುಗಿತೀನಿ ಏನೋ ತೊಗೊಳಂಗಿಲ್ಲ ಇನ್ನು ಮಧ್ಯಾಹ್ನ ಬಂತು ಅಂದರೆ ವೆಯ್ಟ್ ಲಾಸ್ ಮಾಲ್ಟ್ ಇದೆ ವೆಯ್ಟ್ ಲಾಸ್ ಮಾಲ್ಟ್ ಜೊತೆಗೆ ಒಂದು ಸ್ವಲ್ಪ ಫ್ರೂಟ್ಸ್ ಏನಾದ್ರು ತಿನ್ಕೊಂಡ್ಬಿಟ್ರೆ ಮಧ್ಯಾಹ್ನ ಡಿನ್ನರ್ ಮಧ್ಯಾಹ್ನ ಲಂಚ್ ಮುಗ್ದಂಗೆ ಸಂಜೆ ಕೂಡ ಹಂಗೆ ಒಂದು ವಿತಿನ್ ಒಂದು ಸೆವೆನ್ ಓ ಕ್ಲಾಕ್ ಒಳಗಡೆ ಮಾಲ್ಟ್ ತೊಗೋಬೇಕು ಇದು ಅಕ್ಕ ಕೊಟ್ಟಿರೋ ಡಯಟು ಬಟ್ ನಾನು ಸೀರಿಯಸ್ ಆಗಿ ಮಾಡ್ತಾ ಇಲ್ಲ ಯಾಕಂದರೆ ಈಗ ಸಮಹರ ಡೈಸು ಮಕ್ಕಳೆಲ್ಲ ಇದ್ದಾರೆ ಮನೇಲಿ ರುಚಿ ರುಚಿಯಾಗಿ ಮಾಡಿಕೊಟ್ಕೊಳ್ತಿದ್ದಾರೆ ಹಾಗಾಗಿ ನಾನು ಲಂಚು ಮತ್ತು ಡಿನ್ನರ್ನ ಮಿಸ್ ಮಾಡ್ತಿಲ್ಲ ಬರೀ ಬೆಳಿಗ್ಗೆ ಟೈಮು ಬ್ರೇಕ್ಫಾಸ್ಟ್ನ ಸ್ಕಿಪ್ ಮಾಡ್ತಿದ್ದೀನಿ ಅದು ಒಂಥರ ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಥರ ವರ್ಕ್ ಆಗುತ್ತೆ ಆ ಬೇಸ್ಡಲ್ಲಿ ಇದು ವರ್ಕೌಟ್ ಆಗಲಿ ಅಂತ ಬಟ್ ಡಯಟ್ ಏನಿದೆ ಹಾಕೊಂಡು ಡಯಟ್ ಅದರಲ್ಲಿ ಪ್ರೊಸೀಜರ್ ಈ ಥರ ವೇಟ್ ಲಾಸ್ ಪೌಡ್ರನ್ನ ತೊಗೊಂಡು ನಂತರ ಈ ಥರ ಒಂದು ಜ್ಯೂಸ್ನ ತೊಗೊಂಡು ಬ್ರೇಕ್ಫಾ ಏನು ಬೆಳಗ್ಗೆ ಮುಗಿಯುತ್ತೆ ಮಧ್ಯಾಹ್ನ ಹಾಗೆ ಹೇಳಿದ್ನಲ್ಲ ಆ ಥರ ಅದಾದರೆ ವೆಯ್ಟ್ ಲಾಸ್ ಜರ್ನಿಯ ಈ ಒಂದು ಡಯಟ್ ರುಟೀನ್ ಹೀಗಿರುತ್ತೆ ಡಯಟ್ ರೂಟೀನ ನಾನು ಅವಾಗ ಚೀಟ್ ಮಾಡ್ತಾ ಇರ್ತೀನಿ ಎಸ್ ಚೀಟ್ ಕೊಟ್ಟು ಬರ್ತೇನೆ ಇದೇನು ನೆನ್ನೆ ಮೊನ್ನೆ ಎಲ್ಲ ಟಿಫನ್ನು ಸ್ನ್ಯಾಕ್ಸು ಸ್ಟಿಚ್ಚಿಂಗು ಏನೇನೋ ತೋರಿಸ್ಬಿಟ್ಟು ಇವತ್ತು ಹೇಗ್ ದಡ ಡಯಟ್ ಬಗ್ಗೆ ಮಾತಾಡ್ತಿದಾರೆ ಅನ್ಕೋತಾ ಇದ್ದೀರಾ ಆ್ಯಕ್ಚುಲಿ ಅವಳ ನೋಡಿ ನಾನು ಹೇಳುವಾಗ ಗಂಟೆ ಕೂಡ ಗಂಟೆ ನಾದ ಕೂಡ ಆಯಿತು ಅಂದರೆ ಕ್ವಾರಡಿನೇಟ್ ಆಗ್ತಾ ಇದೆ ಸೊ ಮೇಜರ್ ಆಗಿ ನಾವು ಏನು ಯೂಟ್ಯೂಬ್ ಚಾನಲ್ ಶುರು ಮಾಡೋದು ಒಂದು ಫ್ಯಾಷನ್ ಆಗಿಟ್ಕೊಂಡಿದ್ದು ಅದಲ್ಲದೆ ನಮ್ಮದು ಆಲ್ಟರ್ನೇಟಿವ್ ಬಿಸ್ನೆಸ್ ಥರ ಒಂದಿದೆ ಅದ್ರ ಬಗ್ಗೆನೂ ನಾನು ವಿಡಿಯೋ ಮಾಡು ಮಾಡು ಅಂತ ಹೇಳ್ತಾನೆ ಇದ್ದೀನಿ ಅವ್ಳು ಮಾಡಿಲ್ಲ ಇವಾಗ ಇವತ್ತು ನಾಳೆಯಲ್ಲಿ ಅದನ್ನು ಮಾಡಿಸ್ತಿ ಮಾಡಲೇಬೇಕು ಅಂತ ಹೇಳಿದ್ದೀನಿ ಮಾಡಿ ಹಾಕ್ತಾಳೆ ಅದೇ ನಾವೀಗ ಹೇಳಿದ್ವಲ್ಲ ರೆಸಿಪೀಸು ವೆಯ್ಟ್ ಲಾಸ್ ಜರ್ನಿ ಇರ್ಬೋದು ಶುಗರ್ ಕಂಟ್ರೋಲ್ ಇರ್ಬೋದು ಅದು ಶುಗರ್ ಕಂಟ್ರೋಲ್ ಜೊತೆಗೆ ಬಿ ಪಿನು ಕಂಟ್ರೋಲ್ ಆಗಿದೆ ಅಂತ ವಿತ್ ಯಾರು ತಗೊಂಡಿದ್ದಾರೆ ಅವ್ರು ಹೆಲ್ತ್ ಇಂಪ್ರೂವ್ಮೆಂಟ್ ಆಗಿ ಕೊಟ್ಟಿರೋ ರಿಸಲ್ಟ್ ಅದು ಇವತ್ತು ನಾಡಿಯಲ್ಲಿ ಈ ಒಂದು ವೆಯ್ಟ್ ಲಾಸ್ ಪೌಡರು ವೆಯ್ಟ್ ಲಾಸ್ ಮಾಲ್ಟ್ ಇದ್ರ ಬಗ್ಗೆ ಎಲ್ಲ ಹಾಕ್ತಿವಿ ಅದಕ್ಕೂ ಮುಂಚೆ ನಮಗೆ ಗೊತ್ತಿರೋರು ಒಂದಷ್ಟು ಜನ ನೀವು ನೋಡ್ತಾನೆ ಇರ್ತೀರ ಸೊ ನಿಮಗೂ ಏನಾದರೂ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದ್ದು ಹೆಚ್ಚಿನ ಮಾಹಿತಿ ಅಥವಾ ಪ್ರಾಡಕ್ಟ್ನೇ ಪರ್ಚೇಸ್ ಮಾಡಬೇಕು ಅಂತ ನಿಮ್ಗೆ ಅನಿಸದೆ ಈ ವಿಡಿಯೋ ಕೆಳಗಡೆ ಫೋನ್ ನಂಬರ್ ಹಾಕಿರ್ತೀವಿ ಕಾಲ್ ಮಾಡಿ ಎನ್ಕ್ವೈರಿ ಮಾಡಿ ಇದ್ರ ಬಗ್ಗೆ ತಿಳ್ಕೊಂಡು ಯೂಸ್ ಮಾಡಿ ಯೂಸ್ ಆ ಫ್ರೆಂಡ್ಲಿ ಇದೆ ತುಂಬ ಏನು ಈ ಡಯಟ್ ಮಾಡೋದ್ರಿಂದ ಸುಸ್ತಾಗೋದು ಅಂದರೆ ಡಯೆಟ್ ಅಂದರೆ ಹೆಲ್ತ್ ಇಶ್ಯೂ ಅಂದರೆ ಸುಸ್ತಾಗುತ್ತಲ್ಲ ಅದೆಲ್ಲ ಹೊಟ್ಟೆ ಹಚ್ಕೊಂಡು ಏನಪ್ಪ ನಾನು ತಿಂಡಿ ತಿನ್ನಲ್ಲ ಊಟ ಮಾಡೋಲ್ಲ ಅಂತ ಆಗ ನಂಗೆ ಸುಸ್ತಾಗ್ಬೋದಲ್ವ ಬೇರೆ ಕೆಲಸಗಳನ್ನ ಹೆಂಗೆ ಮಾಡೋದು ಸುಸ್ತಾಗ್ಬಿಡುತ್ತೆ ನಾನು ಮಾಡೋಕ್ಕಾಗುತ್ತೋಲ್ವೋ ಆ ಥರ ಕಾನ್ಸೆಪ್ಟ್ ವೈಸು ಆಗೋಲ್ಲ ನೀವೇನು ಊಟ ತಿಂದಾಗ ನಿಮ್ಗೆ ಏನು ಸ್ಟ್ರೆಂತ್ ಇರುತ್ತೆ ಡೈಲಿ ರುಟೀನ್ ನಿಮ್ಗೆ ಏನಿದೆ ಅದರಲ್ಲೇ ಇದು ಎಲ್ಲ ಆಗುತ್ತೆ ಸೊ ನಾನು ನಿಮ್ಗೆ ಸುಸ್ತಾಗಲ್ಲ ಅಂತ ಹೇಳ್ತಿರೋ ಕಾನ್ಸೆಪ್ಟ್ ಇಷ್ಟೇ ನೀವು ಊಟ ತಿಂಡಿ ಬಿಟ್ಟು ಬರೀ ಇಷ್ಟೇ ತಗೊಳ್ಳಿ ನಿಮ್ ಎನರ್ಜೆಟಿಕ್ ಆಗಿರ್ತೀರಾ ನಿಮಗೆ ರಿಸಲ್ಟ್ ಸಿಗ್ತಾ ಹೋಗುತ್ತೆ ಒಂದ್ಸತಿ ಟ್ರೈ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡಿ ಸೊ ನಿಮಗೆ ಗೊತ್ತು ನಾವೇನು ತುಂಬಾ ಪ್ಲಾನ್ ಮಾಡ್ಕೊಂಡು ವಿಡಿಯೋ ಎಲ್ಲ ಮಾಡ್ತಾ ಇಲ್ಲ ಹೋಮ್ ವರ್ಕ್ ಮಾಡ್ಕೋತೀವಿ ವಿಡಿಯೋಕ್ ಮಾಡೋಕೆ ಮುಂಚೆ ಹಂಗೆ ಏನಾದ್ರು ಮಾಡ್ಬಿಡೋಣ ಅಂತ ತಕ್ಕ ಮಾಡ್ಬಿಡ್ತೀವಿ ಒಂದು ಪ್ರೋಗ್ರಾಮ್ ಮಾಡಿಕೊಂಡು ನೆನ್ನೆ ಮಾಡ್ಕೊಂಡು ಇವತ್ತು ಮಾಡೋಲ್ಲ ನಿಮ್ ಬಂದು ಕೂತ್ಕೊಂಡು ಇದೊಂದು ಮಾಡೋಣ ಅಂದ್ರೆ ಇದೊಂದು ಮಾಡದೆ ಅಷ್ಟೇ ಸೊ ಹಾಗಾಗಿ ಇವಾಗ ಇಷ್ಟೇ ಅಂತ ಪ್ರಾಡಕ್ಟ್ ತೋರಿಸ್ಬಿಡೋಣ ಅಂತ ಹೇಳಿದ್ರು ಅಕ್ಕ ತೋರ್ಸೇ ಬಿಡೋಣ ಅಂತ ನಾನು ಪಾಸ್ ತಗೊಂಡು ಈಗ ಪ್ರಾಡಕ್ಟ್ ನ ಕೈ ತಗೊಂಡಿದೀನಿ ನೋಡಿ ಇದೇ ಪ್ರಾಡಕ್ಟ್ ಇದು ವೇಟ್ ಲಾಸ್ ಪೌಡರು ಈ ವೇಟ್ ಲಾಸ್ ಪೌಡರು ಮತ್ತೆ ಇದು ವೇಟ್ ಲಾಸ್ ಮಾಲ್ಟ್ ಇದು ಎರಡರಿಂದ ಒಂದೂವರೆ ಸಾವಿರಕ್ಕೆ ನಾವು ಸೇಲ್ ಮಾಡ್ತಿದೀವಿ ಯಾರಿಗಾದ್ರೂ ಬೇಕಿದ್ರೆ ನೀವು ದಯವಿಟ್ಟು ಈ ವಿಡಿಯೋ ಕೆಳಗಡೆ ನಂಬರ್ನ ಮೆನ್ಷನ್ ಮಾಡಿರ್ತೀವಿ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಶನ್ ತಗೊಳ್ಳಿ ಯೂಸ್ ಮಾಡಿ ಹೆಲ್ತ್ ಇಸ್ ವೆಲ್ತ್ ಅಂತ ಹೇಳ್ತಾರೆ ಸೊ ಹಾಗಾಗಿ ನಾವು ಹೆಲ್ತ್ ಕಾನ್ಸೆಪ್ಟ್ ವೈಸು ಎಲ್ಲರಿಗೂ ಒಂದು ಒಳ್ಳೆ ಪ್ರಾಡಕ್ಟ್ ನ ಕೊಡಬೇಕು ಈಗಿನ ಮಾರ್ಕೆಟ್ ಅಲ್ಲಿ ಏನ್ ವೇಟ್ ಲಾಸ್ ಅಂತ ಕೆಲವೊಂದು ಮಾರ್ಕೆಟಿಂಗ್ ಅಲ್ಲಿ ಟ್ರೆಂಡಿಂಗ್ ಇರುವಂತಹ ಎಲ್ಲರೂ ಬೂಮ್ ಅಪ್ ಮಾಡ್ತಾರೋ ಅದೆಲ್ಲ ತುಂಬಾ ಕಾಸ್ಟ್ಲಿ ಇದೆ ಅದನ್ನೆಲ್ಲ ಎಲ್ಲರೂ ಯೂಸ್ ಮಾಡೋಕ್ಕಾಗಲ್ಲ ಇವೆಂದು ಅದ್ರ ಬಗ್ಗೆ ನಮ್ಗೆಲ್ಲ ನಾವು ಯೂಸ್ ಮಾಡಿ ನಮ್ಗೆ ಅದು ಕಾಸ್ಟ್ ಜಾಸ್ತಿ ಆಗಿರೋದ್ರಿಂದ ಕಂಟಿನ್ಯೂ ಈ ಅಂತೇನೆ ಏನೋ ಒಂದು ನಾವು ಮನೇಲಿ ಇನ್ವೆನ್ಶನ್ ಮಾಡಿ ನಾವೆಲ್ಲ ರಿಸಲ್ಟ್ ತಗೊಂಡ್ಮೇಲೆ ಬೇರೆಯವರೆಲ್ಲ ಕೇಳಿ ನಂತರ ಎಲ್ರಿಗೂ ಕೊಡೋಣ ಎಲ್ರಿಗೂ ಯೂಸ್ ನಮ್ಮ ನಮ್ತರ ಪಾಪ ಎಷ್ಟೊಂದು ಜನ ಅಫೋರ್ಡ್ ಮಾಡಿರೋ ಯೂಸ್ ಮಾಡಿ ಅವ್ರಿಗೆ ಒಳ್ಳೇದಾದ್ರೆ ಪ್ಲೇಸ್ ಮಾಡ್ತಾರೆ ಅಂತ ಇದನ್ನ ಅವ್ಳು ಇನ್ವೆನ್ಷನ್ ಮಾಡಿರೋದು ನಾನೇನು ಇನ್ನೂ ಸಣ್ಣ ಆಗಿಲ್ಲ ಬಟ್ ಆದ್ರೂ ನಾನು ಇದಕ್ಕಿಂತ ತಪ್ಪೈತೆ ಅದ್ದೆಲ್ಲ ಯಾಕಂಗೆ ಹೇಳ್ತಿದ್ದೀನಿ ನಂದು ಫೋಟೋಸ್ ಎಲ್ಲ ಹಾಕುವಂತ ನಾನು ಶುರು ಮಾಡಿದ್ದು ಡಿಸೆಂಬರ್ ಅಲ್ಲಿ ಅಷ್ಟೇ ಅದ್ರಲ್ಲೂ ಥರ ಅಂದರೆ ಒಂದೊಂದು ಒಂದ್ಸತಿ ನಾನು ನಾನು ಫೀಲ್ಡ್ ಆಫೀಸರ್ ಆಗಿರೋದ್ರಿಂದ ಹೊರಗಡೆ ಹೋದಾಗ ಕೊಲೀಕ್ಸ್ ಎಲ್ಲ ಊಟ ಮಾಡ್ಲೇಬೇಕು ಅವ್ರ ಜೊತೆ ಮಾಡಿಬಿಡ್ತೀನಿ ಬಟ್ ನಾನ್ ಬಂದಾಗ ಈ ತರ ಈ ತರದೆಲ್ಲ ಮಾಡ್ಕೊಂಡು ಒಂದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಿದ್ದೀನಿ ರೆಗ್ಯುಲರ್ ಆಗಿ ನನಗೆ ಡಯಟ್ ಮಾಡೋಕ್ಕಾಗಿಲ್ಲ ಕನ್ಸಿಸ್ಟೆನ್ಸಿ ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ ಅಷ್ಟಕ್ಕೆ ನನಗೆ ಎಷ್ಟು ರಿಸಲ್ಟ್ ಇದೆ ಅದ್ರ ವಿತ್ ಪ್ರೂಫ್ ನಾನು ನಿಮ್ಗೆ ಶೇರ್ ಮಾಡ್ತೀನಿ ಆಕೆ ಕೂಡ ಫುಲ್ ನ್ಯಾಕ್ಸ್ ಬೇಗ ಇದ್ರ ಬಗ್ಗೆ ಇನ್ನೂ ತುಂಬಾ ಇನ್ಫಾರ್ಮೇಶನ್ ಜೊತೆ ಶೇರ್ ಮಾಡ್ತಾಳೆ ಐ ಹೋಪ್ ನೀವೆಲ್ಲ ಕಾಯ್ತಾ ಇರ್ತೀರ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಪಡ್ಕೊಳ್ಳೋಕೆ ಅನ್ಕೋತೀನಿ ಥ್ಯಾಂಕ್ ಯು ಸೊ ಮಚ್ ಮೆಕ್ಕಿರೋ ಜ್ಯೂಸ್ ಕೊಡ್ಬಿಡ್ತೀನಿ ಕಹಿಯಾಗಿ ಬಿಡುತ್ತೆ ಇಲ್ಲ ಅಂದ್ರೆ ಥ್ಯಾಂಕ್ ಯು